ಸೊ ಫಸ್ಟ್ ಟೈಮು ನನ್ನ Z9ಗೆ ಹಿಂದೆಗಡೆ ಲಗೇಜ್ ಕಟ್ತಾ ಇದ್ದೀನಿ. ಮೋಟೋವಿಂಗ್ದು ಎಕ್ಸಾಸ್ಟು, ಆಮೇಲೆ ಕಸ್ಟಮ್ಮು ರಿಮ್ಮು.
ಅಣ್ಣ, ನಿಮ್ದು 900 cc ಹಿಂಗ್ ಬಂದ್ ಹಂಗ ಹೋಗತ್ತೆ, ನಮ್ದು 200 cc.
ತಿಕ್ಲು ತಿಕ್ಲಂಗೆ ಆಡ್ತೈತೆ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನನ್ನ ಕನಸನ್ನ ಕರ್ಕೊಂಡು ಒಂದು ಲಾಂಗ್ ರೈಡ್ ಹೊರಟಿದ್ದೀನಿ. ಸೊ ಇವತ್ತು ಸೋಲೋ ರೈಡ್ ಹೊರಟಿದ್ದೀನಿ, ರಾಧೆನ ಕರ್ಕೊಂಡು, ರಾಧೆ ಅಲ್ಲ ನಮ್ಮ ಕನಸನ್ನ ಕರ್ಕೊಂಡು ಸೋಲೋ ರೈಡ್ ಹೊರಟಿದ್ದೀನಿ. ಸೊ ಎಲ್ಲಿಂದ ಆಗಲೇ ತಮ್ಮನೆಲ್ಲ ನೋಡಿರ್ತೀರ, ನಾವೆಲ್ಲ ಆ ಥರ ಮುಚ್ಚಿಡೋಕ್ಕಾಗಲ್ಲ, ಯಾಕಂದರೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ತಿಳಿಸಿದ್ರೇ ಅದೊಂದು ಚಂದ ತಮ್ಮನೇಲಲ್ಲಿ. ಸೊ ಆಗಲೇ ಗೊತ್ತಿರುತ್ತೆ. ಎಸ್, ನಾನು ಗಾಡಿ ತೊಗೊಂಡಿದ್ದ ತಕ್ಷಣವೇ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಕಾರಣಾಂತರಗಳಿಂದ ಸ್ಟಾರ್ಟಿಂಗಲ್ಲಿ ಹೋಗೋಕ್ಕಾಗಲಿಲ್ಲ. ಫಸ್ಟ್ ಸರ್ವಿಸ್ ಆದಮೇಲೆ ಹೋಗೋಣ ಅಂದ್ಕೊಂಡೆ. ಆ್ಯಕ್ಚುಲಿ ಲಾಸ್ಟ್ ವೀಕ್ ಹೋಗ್ಬೇಕಾಗಿತ್ತು ನಾನು. ಏನಾಯಿತು, ಕೆಲಸ ಬಂದ್ಬಿಡ್ತು ಅರ್ಜೆಂಟು. ಸೊ ಅದಕ್ಕೋಸ್ಕರ ಪೋಸ್ಟ್ಪೋನ್ ಮಾಡಿಕೊಂಡು ಮುಗೀತು ಕೆಲಸ ಎಲ್ಲ. ಅದಕ್ಕೆ ಇವತ್ತು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದು ಬೇಡ ಅಂದ್ಕೊಂಡ್ಮೇಲೆ ಹೊರಟ್ಬಿಡೋಣ ಅಂದ್ಬಿಟ್ಟು ಈಗ ಹೊರಟಿದ್ದೀನಿ. ಸದ್ಯಕ್ಕೆ ಮನೆ ಬಿಟ್ಟಿದ್ದೀನಿ, ಇನ್ನೇನು ಹಾಸನ ಇವಾಗ ಜಾಯಿನ್ ಆಗಬೇಕು. ಕಪ್ಪು ನಾಯಿ ಕತ್ಲಲ್ಲಿ ಹಿಂಗೆ ಬಂದ್ಬಿಟ್ರೆ ಹೆಂಗೆ? ಸೊ ಟ್ರಿಪ್ಪು ಝೀರೋ ಮಾಡಿದ್ದೀನಿ, ನೋಡೋಣ. ಮೋಸ್ಟ್ಲಿ ನನಗೊತ್ತಿರೋಂಗೆ ಒಂದು 600 ಚಿಲ್ಲರೆ ಕಿಲೋಮೀಟ್ರ್ ಆಗುತ್ತೆ ಕವರು. ಇವತ್ತಿನ ಪ್ಲ್ಯಾನ್ ಇರೋದೇನು ಅಂತಂದರೆ ಬೇಗ ಹೋಗಿ ದರ್ಶನ ಬೇಗ ಮುಗಿಸ್ಕೊಂಡು ಆದರೆ ಇವತ್ತೇ ರಿಟರ್ನ್ ಬಂದ್ಬಿಡೋಣ ಅಂತ ಅಂದ್ಕೊಂಡಿರೋದು. ಇನ್ ಕೇಸ್ ಏನಾದರೂ ಆಗಲಿಲ್ಲ ಅಂತಂದರೆ ಅಲ್ಲೇ ಸ್ಟೇ ಆಗಿ ಬೆಳಗ್ಗೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ರಿಸ್ಕ್ ಬೇಡ. ಓಕೆ, ಸೊ ಬನ್ನಿ, ಇವತ್ತಿನ ನನ್ನ ಪಯಣ ಕನಸಿನ ಜೊತೆ ಹೇಗಿರುತ್ತೆ ನೋಡಿರೋಂತೆ. ಸದ್ಯಕ್ಕೆ ಇವಾಗ ಕುಣಿಗಲ್ ಹತ್ರ ಫಸ್ಟ್ ಸ್ಟಾಪ್ ಆಗ್ತೀನಿ, ಯಾಕಂದರೆ ಅಲ್ಲಿ ಅರುಣ್ ಅಯ್ಯರ್ ಸಿಗ್ತಾರೆ. ಸೊ ಅರುಣ್ ಅಯ್ಯರು ಸಿಗ್ತೀನಿ ಅಂತ ನೆನ್ನೆ ಫೋನ್ ಮಾಡಿದ್ದ. ಸೊ ಅಣ್ಣ ಈ ಕಡೆನೇ ಬರ್ತಾಯಿದ್ದೀರಾ ಅಂದ. ಕೋಇನ್ಸಿಡೆನ್ಸ್ಲಿ ನಾನು ಹೇಳ್ದೆ, ಇಲ್ಲಪ್ಪ ಧರ್ಮಸ್ಥಳಕ್ಕೆ ಹೊರಟಿದ್ದೀನಿ ಅಂತ. ಸರಿ ಸಿಗಿ ಅಂದ. ಇವಾಗ ನಾಷ್ಟಕ್ಕೆ ಅಲ್ಲೇ ಸಿಕ್ಬಿಟ್ಟು ನಾಷ್ಟ ಮಾಡ್ಕೊಂಡು ನೋಡೋಣ ಬನ್ನಿ. ನೋಡಿ, ಇವರೆಲ್ಲ ಸಿಗ್ನಲ್ಗಳು ಜಂಪ್ ಮಾಡ್ತಾವ್ರಲ್ಲ, ಇವ್ರೇನು ಅನ್ಕೊಂಬಿಟ್ಟಿದ್ದಾರೆ, ಯಾರೂ ಇಲ್ಲ ಜಂಪ್ ಮಾಡಿಬಿಡೋಣ, ಬೇಗ ಹೋಗ್ಬಿಡೋಣ, ಬೆಳಗ್ಗೆ ಹೊತ್ತು ಯಾರಿಗೂ ಗೊತ್ತಾಗಲ್ಲ ಅಂದ್ಕೊಂಬಿಟ್ಟಿದ್ದಾರೆ. ಬಟ್ಟು ಅಲ್ಲೆಲ್ಲ ಇರೋದು AI cameras. ನಾವು ಇದು ಪೊಲೀಸ್ ಹೆಡ್ ಕ್ವಾರ್ಟರ್ಸ್ಗೆ ಹೋಗಿ ಟ್ರಾಫಿಕ್ ಪೊಲೀಸು ಅಲ್ಲಿ ನೋಡ್ಕೊಂಬಂದಿದ್ದೀವಿ ಯಾವ ಥರ ಇದಾಗುತ್ತೆ ಅಂತ. ಯಾವ ಹ್ಯೂಮನ್ ಇಂಟರ್ವೆನ್ಷನು ಬೇಡ, ಅದೇ ಸ್ಕ್ಯಾನ್ ಮಾಡಿ ನಂಬರ್ನ ಸ್ಕ್ಯಾನ್ ಮಾಡಿಬಿಟ್ಟು ಅದು ಫೈನ್ ಹಾಕ್ಬಿಡುತ್ತೆ, ನಿಮ್ಮ ನಂಬರ್ಗೆ ಫೈನು ಜನ್ರೇಟ್ ಮಾಡಿಬಿಡುತ್ತೆ ಅದು ಚಲನ್ನ. ಸೊ ಹುಷಾರಾಗಿರಿ, ನೀವು ಹಿಂಗೆ ಓಡಾಡ್ತಾ ಇರ್ತೀರಾ, ಬಟ್ ಗಾಡಿ ಮಾರೋವಾಗ ಅಥವಾ ಗಾಡಿ ತೊಗೊಳೋವಾಗ ಕರೆಕ್ಟಾಗಿ ನೋಡ್ಬಿಟ್ಟು ತೊಗೊಳ್ಳಿ. ಯಾಕಂದರೆ ನಿಮಗೆ ಟ್ರಾಫಿಕ್ ಫೈನು ಕ್ಲಿಯರ್ ಆಗಿಲ್ಲ ಅಂತಂದರೆ ನಿಮಗೆ ರಿಜಿಸ್ಟರ್ ಆಗಲ್ಲ. ಓಕೆ, ಸೊ ನೆಲಮಂಗಲ ಟೋಲ್ ಹತ್ರ ಬಂದೆ, ಬಂದು ಒಂದು ಟೀ ಹಾಕ್ಕೊಂಡು, ಅದೇನೋ ರೈಡಲ್ಲಿ ಇದ್ಮೇಲೆ ಟೀ ಹಾಕ್ಲೇಬೇಕು. ಆ್ಯಕ್ಚುಲಿ ಸ್ವಲ್ಪ ವೆಯ್ಟ್ ರೆಡ್ಯೂಸ್ ಮಾಡೋಣ ಅಂದ್ಬಿಟ್ಟು ಶುಗರ್ ಎಲ್ಲ ಕಟ್ ಆಫ್ ಮಾಡಿಬಿಟ್ಟಿದ್ದೀನಿ. ಬಟ್ ಆದರೂ ರೈಡಲ್ಲಿದ್ದಾಗ ಅದೇನೋ ಟೀ ಬೇಕೇ ಬೇಕು ಅನ್ಸುತ್ತೆ. ನೆಕ್ಸ್ಟ್ ಸ್ಟಾಪು ಕುಣಿಗಲ್ ಹತ್ರ ನಮ್ಮ ಅರುಣ್ ಅಯ್ಯರ್ ಸಿಗ್ತಾನೆ. ಸೊ ಅಲ್ಲಿ ನಾಷ್ಟ ಮುಗಿಸ್ಕೊಂಡು ಅಲ್ಲಿಂದ ಹಂಗೆ ಹೊರಡೋಣ ಅಂತ. ಆರಾಮಾಗೆ ಹೋಗಿ ಬರ್ತೀನಿ, ಟೆನ್ಷನ್ ಇಲ್ಲ. ಏನು ಬೇಗ ಹೋಗಿ ಬರಬೇಕು ಅಂತೇನಿಲ್ಲ, ನಾಳೆ ಬಂದರೂ ಟೆನ್ಷನ್ನೇ ಇಲ್ಲ, ಆರಾಮಾಗಿ ಹೋಗಿ ರಿಸ್ಕ್ ತೊಗೊಬಾರ್ದು ಅಷ್ಟೇ ರೈಡಲ್ಲಿ. ಪ್ಲಸ್ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿಬಿಟ್ರೆ ಒಂಥರ ರಿಫ್ರೆಶ್ಶು ಮೈಂಡು.
ಸೊ ಅದಕ್ಕೆ ನಾನು ಯಾವತ್ತೂ ಅಷ್ಟೇ ಮಧ್ಯಾಹ್ನದ ಹೊತ್ತು ಯಾವತ್ತೂ ಸ್ಟಾರ್ಟ್ ಮಾಡಲ್ಲ. ಎಲ್ಲೋ ಲೈಫಲ್ಲಿ ಒಂದು ಸರಿನೋ ಎರಡು ಸರಿನೋ ಸ್ಟಾರ್ಟ್ ಹೋಗಿದ್ದೆ ಮಧ್ಯಾಹ್ನದ ರೈಡು. ಅಯ್ಯೋ ಆಗಲ್ಲ, ಮಧ್ಯಾಹ್ನದ ಮೇಲೆ ಹೋಗ್ಬಿಟ್ರೆ ಒಂಥರ ಫೀಲ್ ಆಗ್ತಾ ಇರುತ್ತೆ, ಏನೋ ಒಂಥರ ಆ ರೈಡ್ ಮಜಾನೇ ಹೊರ್ಟೋಗ್ಬಿಡುತ್ತೆ. ಏನಿದ್ರು ಬೆಳಗ್ಗೆ 5 ಗಂಟೆಗೋ 4 ಗಂಟೆಗೋ ಎದ್ದು ರೆಡಿಯಾಗಿ ಒಂದು 5, 5:30ಗೆ ಮನೆಗೆ ಬಿಟ್ಟು 6-7 ಗಂಟೆ ಅಷ್ಟೊತ್ತು ರೈಡ್ ಸ್ಟಾರ್ಟ್ ಮಾಡಿಬಿಟ್ರೆ ಅದೊಂಥರ ಚಂದ. ಏನಂತಂದರೆ ಕತ್ಲಿಂದ ಹಂಗೇ ನೀಟಾಗಿ ನಿಧಾನಕ್ಕೆ ಬೆಳಕು ಬರುತ್ತಲ್ಲ, ಆವಾಗ ಹಂಗೆ ಮೈಂಡು ಅಡ್ಜಸ್ಟ್ ಆಗಿಬಿಡುತ್ತೆ. ಅದೇ ನೀವೇನಾದರೂ ಮಧ್ಯಾಹ್ನ ಹೊತ್ತು ಹೋಗ್ಬಿಟ್ರೆ ಒಂಥರ ಅದು ಆ ಟ್ರಾಫಿಕ್ ದಾಟ್ಕೊಂಬರ್ಬೇಕು ಫಸ್ಟು, ಒಂಥರ ಅದು ಎಕ್ಸ್ಪ್ಲೈನೇ ಮಾಡೋಕ್ಕಾಗಲ್ಲ, ಆ ಥರ ಬೇಜಾರಾಗ್ಬಿಡುತ್ತೆ ರೈಡು. ಸೊ ವೀಕ್ ಡೇಸಲ್ಲಿ ಬಂದರೆ ಇದೊಂದು ಅಡ್ವಾಂಟೇಜು. ನೋಡಿ, ಖಾಲಿ ರೋಡ್ಗುರು ಅವಾಗಿಂದ ಆರಾಮಾಗಿ ಖಾಲಿಯಾಗಿದೆ ಫುಲ್ಲು ರೋಡ್, ಆರಾಮಾಗಿ ಹೋಗ್ಬೋದು. ಬಟ್ ಏನಂತಂದರೆ ಸ್ಪೀಡಾಗಿ ಹೋಗೋಕ್ಕಾಗಲ್ಲ ಅಷ್ಟೇ, ಯಾಕಂದರೆ ಅದು ಬಾಯ್ಸ್ ಇಲ್ಲ ಅಂದರೆ ಮಜಾ ಇರಲ್ಲ. <laughs> ಸೊ ಜೊತೆಗೆ ಯಾರಾದರೂ ಇದ್ದರೆ ಒಂಥರ ಖುಷಿಯಾಗಿಂದ ರೈಡ್ ಮಾಡ್ಬೋದು. ಅಂದರೆ ಆ ಒಂದು ಸ್ಪೀಡಲ್ಲಾಗಲಿ ಅಥವಾ ಲೈಕ್ ಗೊತ್ತಲ್ಲ ಹುಡುಗರ ಜೊತೆ ಎಲ್ಲ ಹೋಗೋದು. ಒಬ್ಬರೇ ಇದ್ದಾಗ ಎಷ್ಟೊತ್ತು ಅಂತ ಹೋಗ್ತೀರಾ ಸ್ಪೀಡಾಗಿ, ಒಂದು ಸ್ವಲ್ಪ ಹೊತ್ತು. ಇಲ್ಲಿ ನೋಡಿ ಪುಣ್ಯಾತ್ಮ, ಅಬ್ಬಾ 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 ಅಬ್ಬಾ, ಹಿಂಗಿಂದ ಹಿಂಗೆ ಬಂದು ಹಿಂಗೆ ಈ ಕಡೆಯಿಂದ ಹೋಗೋದು ಬಿಟ್ಟು ಹಂಗಿಂದ ಹಂಗೆ ನುಗ್ತಾರೆ. ಅವ್ನ ಕಾರ್ ಒಂದು ಸ್ವಲ್ಪ ನೋಡಿಲ್ಲ ಅಂತಂದರೆ ಪಾಪ ಗುದ್ದೇ ಬಿಟ್ರು ಅವನು. ಏನು ಗುರು ಹಿಂಗೆ ಮಾಡ್ತಾರೆ. ಬಾಯ್ಸ್ ಇಲ್ಲ ಅಂತಂದರೆ ಏನೋ ಮಜಾ ಇಲ್ಲ ಜಾಸ್ತಿ ಸ್ಪೀಡಾಗಿ ಹೋಗೋದು. ಎಷ್ಟೊತ್ತು ಅಂತ ಹೋಗ್ತೀರಾ, 5 ನಿಮಿಷ 10 ನಿಮಿಷ ಎಷ್ಟೊತ್ತು ಅಂತ ಸ್ಪೀಡಾಗಿ ಹೋಗೋಕ್ಕಾಗತ್ತೆ. ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ನಾನು ಟೂರಿಂಗ್ ಮಾಡೋದ್ರಿಂದ ನನಗೆ ಈ ನಾರ್ಮಲ್ ಸ್ಪೀಡೆಲ್ಲ ಓಕೆ, ಆರಾಮಾಗಿ. ನೋಡಿ ಫುಲ್ಲು ಖಾಲಿ ಗುರು, ಯಾರೂ ಇಲ್ಲ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಕಾರ್ಗಳೈತೆ. ಅವಾಗೇ ಒಂದು ಬೈಕ್ ಗ್ಯಾಂಗ್ ನೋಡಿದೆ, ಒಂದು 3 ಜನ ಡ್ಯೂಕಲ್ಲಿ ಮತ್ತು ಹಿಮಾಲಯನಲ್ಲಿ ಅಲ್ಲಿ ಫೋಟೋ ಇಡ್ಸ್ಕೊತಾ ಇದ್ರು. ಸೊ ಜಾಸ್ತಿ ಯಾರೂ ಇಲ್ಲ. ಆದರೆ ಏನಂದರೆ ಕೆಲವ್ರಿಗೆ ವೀಕ್ ಡೇಸಲ್ಲಿ ಮಾಡೋಕ್ಕಾಗಲ್ಲ ಪಾಪ, ಅವ್ರಿಗೂ ಕೆಲಸ ಇರುತ್ತೆ, ರಜೆಗಳಿರಲ್ಲ, ನಮಗೂ ಇರಲ್ಲ ಕೆಲವೊಂದು ಸರಿ. ಬಟ್ ನಂದು ಶನಿವಾರ ಭಾನುವಾರನೇ ಜಾಸ್ತಿ ಕೆಲಸ ಇರೋದ್ರಿಂದ, ಅಂದರೆ ಶುಕ್ರವಾರ ಶನಿವಾರ ಭಾನುವಾರ ನಮ್ಮದು ಕೆಲಸ ಜಾಸ್ತಿ. ಸೊ ಅದಕ್ಕೋಸ್ಕರ ನನಗೆ ವೀಕ್ ಡೇಸಲ್ಲಿ ಟೈಮ್ ಸಿಗುತ್ತೆ. ವೀಕ್ ಡೇಸಲ್ಲೂ ತುಂಬ ಸರಿ ಸಿಗಲ್ಲ, ಬಟ್ ಹೋಗ್ಬೇಕು ಅಂತ ಅಂದ್ಕೊಂಡ್ರೆ ಹೋಗ್ಬೋದು ಆ ಥರ. ಸೊ ಅದಕ್ಕೆ ನಾವು ಈ ಥರ ಎಂಜಾಯ್ ಮಾಡ್ಬೋದು ಖಾಲಿ ರೋಡ್ನ. ಬಟ್ ಆದರೂ ಹುಡುಗರಿಲ್ಲ ಅಂದರೆ ಮಜಾ ಇಲ್ಲ ಗುರು ಗಾಡಿ ಓಡಿಸೋದ್ರಲ್ಲಿ. ಸೋಲೋ ರೈಡು ಟ್ರಾವೆಲಿಂಗಿಗೆ ಓಕೆ, ಟೂರಿಂಗಿಗೆ ಓಕೆ, ಲಾಂಗ್ ಟೂರಿಂಗು ಅದು ಬೇರೆ. ಬಟ್ ಈ ಥರ ಸೂಪರ್ ಬೈಕ್ಸ್ ಇಟ್ಟಾಗ ಆ ಒಂದು ಸ್ಪೀಡ್ ಹೋಗಬೇಕು ಅಂತಂದರೆ ಅಥವಾ ಈ ಒಂದು ಪೊಟೆನ್ಷಿಯಲ್ನ ನಾವು ಓಪನ್ ಮಾಡಬೇಕು ಅಂತಂದರೆ ಬಾಯ್ಸ್ ಜೊತೆಗೆ ಇರಲೇಬೇಕು. ಆಷಾಢದ ಗಾಳಿ ಫುಲ್ಲು ಕ್ರಾಸ್ ವಿಂಡ್ಸು, ಅತ್ತ ಇತ್ತ ಎಳಿತೈತೆ, ಪ್ಲಸ್ ವಿಂಡ್ ಬ್ಲಾಸ್ಟ್ ಬೇರೆ.
ಇಲ್ಲೇ ಯೂಶ್ವಲಿ ನಾವು ಟ್ರಾವೆಲಿಂಗ್ ಮಾಡೋವಾಗೂ ಅಷ್ಟೇ, ಅಥವಾ ಎಲ್ಲಿಗೆ ಬಂದ್ರೂ ನಾನು ಇಲ್ಲೇ ನಾಷ್ಟಕ್ಕೆ ಹಾಕೋದು ಅಷ್ಟೇ. ಒಂದು ಇಡ್ಲಿ ತಿನ್ಕೊಂಡು ಹೊರಟ್ಬಿಡ್ತೇನೆ ಬೇಗ. ಓಕೆ, ಸೊ ಇಡ್ಲಿ ತಿಂತಾಯಿದ್ದೀನಿ. ನಮ್ಮ ಅರುಣು ನಾನಿನ್ನೂ ಲೇಟಾಗಿ ಬರ್ತೀನಿ ಅಂದ್ಬಿಟ್ಟು ಇನ್ನೂ ಮನೆಯೇ ಬಿಟ್ಟಿಲ್ಲ. ಬ್ರೋ 15 ನಿಮಿಷ ನಾಷ್ಟ ಮಾಡ್ತೀರಿ ಬಂದ್ಬಿಟ್ಟೆ ಅಂತಂದ. ಸೊ ಅದಕ್ಕೆ ಇಡ್ಲಿ ತಿನ್ಕೊಂಡು ಕೂತಿದ್ದೀನಿ. ಮೇನ್ ಇನ್ನೊಂದೇನೆಂದರೆ ಟ್ರಾವೆಲಿಂಗ್ ಮಾಡುವಾಗ, ಅದು ಎಸ್ಪೆಷಲಿ ಬೈಕಲ್ಲಿ ಲೈಟ್ ಫುಡ್ ಅಂತಂದರೆ ನಿಮಗೆ ಯಾವ ಥರ ಹೇಳ್ತೀನಿ ಅಂದರೆ ಮಸಾಲ ಫುಡ್ ತಿನ್ನಬಾರ್ದು. ಇಡ್ಲಿ, ಚಿತ್ರಾನ್ನ ಈ ಥರ ಎಲ್ಲ ಓಕೆ, ಮೊಸರನ್ನ, ಚಿತ್ರಾನ್ನ. ಬೈಕಿಂಗಲ್ಲಿ ಮೊಸರನ್ನ ತಿನ್ನಂಗಿಲ್ಲ ಅದೊಂದು, ಯಾಕಂದರೆ ಮಧ್ಯಾಹ್ನದ ಹೊತ್ತು ನಿದ್ದೆ ಬಂದುಬಿಡುತ್ತೆ. ಸೊ ಯಾವತ್ತೂ ಮೊಸರನ್ನ ತಿನ್ನೋಕೆ ಹೋಗಬೇಡಿ. ಒಟ್ನಲ್ಲಿ ಮಸಾಲ ಐಟಮ್ಸ್ ಕಮ್ಮಿ ಮಾಡಿ. ಇನ್ನೂ ತುಂಬ ಲಾಂಗ್ ರೈಡ್ ಹೋಗ್ತಾ ಇದ್ದೀನಿ ಅಂತಂದರೆ, ಲೈಕ್ ಲದಾಖು ಅಲ್ಲಿ ಇಲ್ಲಿ ಹೋಗ್ತಾ ಇದ್ದೀರಿ ಅಂತಂದರೆ ಮಧ್ಯಾಹ್ನ ಊಟ ಸ್ಕಿಪ್ ಮಾಡಿ. ಮಧ್ಯಾಹ್ನ ಊಟ ಸ್ಕಿಪ್ ಮಾಡಿಬಿಟ್ಟು ಬೆಳಗ್ಗೆ ಹೆವಿ ಮಾಡಿ, ಮಧ್ಯಾಹ್ನ ಸ್ಕಿಪ್ ಮಾಡಿ. ಏನಾದರೂ ಬಾಳೆಹಣ್ಣು, ಫ್ರೂಟ್ಸು ಈ ಥರ ಏನಾದರೂ ತಿನ್ನಿ, ಪ್ರೋಟೀನ್ ಬಾರ್ಸು ಈ ಥರ. ಅವಾಗ ಏನಂತಂದರೆ ಮಧ್ಯಾಹ್ನದ ಹೊತ್ತು ಜಾಸ್ತಿ ಟ್ರಾವೆಲ್ ಮಾಡ್ಬೋದು, ಪ್ಲಸ್ ನಿದ್ದೆ ಬರಲ್ಲ. ಮೇನ್ ಫಿಶ್ ಅವಾಯ್ಡ್ ಮಾಡಿ, ಮಟನ್ ಅವಾಯ್ಡ್ ಮಾಡಿ, ಬಾಯ್ಲ್ಡ್ ಚಿಕನಲ್ಲಿ ಮಾಡಿರೋ ಐಟಮ್ಸ್ ತಿನ್ಬೋದು. ಇದು ಕಷ್ಟ ಬ್ಯಾಗ್ ಬರ್ತಾರೆ, ಅದು ಒಂದು ಕೇಳ್ತಾ ಇರ್ತೀನಿ. ಅದು ಸಡನ್ನಾಗಿ ಎಲ್ಲ ಗ್ಯಾಪ್ನ ಬರಲ್ಲ, ಯಾವಾಗ ಯಾವಾಗ ಗ್ಯಾಪ್ನ ಬರುತ್ತೆ ಅವಾಗೆಲ್ಲ ಟಿಪ್ಸ್ ಕೊಡ್ತಾ ಇರ್ತೀನಿ. ಅದಕ್ಕೆ ನೀವು ಮಾಡ್ಬೇಕಾಗಿರೋದೇನು ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ನಾಷ್ಟ ತಿಂದಮೇಲೆ ಅರುಣ್ ಸಿಕ್ಕಿದ ಮೇಲೆ ಇಲ್ಲಿಂದ ಹೊರಡ್ತೀನಿ. ಬಂದ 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 ಅರುಣ್ ಅಯ್ಯರ್ ಬಂದ ನೋಡಿ. ಗಾಡಿ ಏನು ಫುಲ್ಲು ಮಾಡಿಸ್ಬಿಟ್ಟವನೆ. ಮುಂದೆಗಡೆ ಹೆಡ್ಲೈಟ್ಸ್ ತೆಗ್ಸಿ ಫಾಗ್ ಲ್ಯಾಂಪ್ ಹಾಕ್ಸವನೆ. ಇದು ಯಾವುದಿದು? ಮೋಟೋವಿಂಗ್ದು ಎಕ್ಸಾಸ್ಟು, ಆಮೇಲೆ ಕಸ್ಟಮ್ಮು ರಿಮ್ಮು. ನೋಡಿ ಕಸ್ಟಮ್ ರಿಮ್ಮು. ಇದು
ನೋಡಿ, ನಿಮ್ನ ಮೀಟ್ ಮಾಡಕ್ ಫಸ್ಟ್.
ಇಷ್ಟೊತ್ತು ನಾನು ಹಾಸನ ದಾಟ್ಬಿಡ್ತಾ ಇದ್ದೆ.
ಅಣ್ಣ, ನಿಮ್ದು 900 cc ಹಿಂಗ್ ಬಂದ್ ಹಂಗ ಹೋಗತ್ತೆ, ನಮ್ದು 200 cc ಅಣ್ಣ. ಗೇಟ್ಗೆ ಹೊಡ್ಕೊಂಡ್ ಬಂದಿದೀನಿ.
ಬಾ ನಾಷ್ಟ ಮಾಡು.
ನಿಮ್ದಾಯ್ತಾ?
ಮುಗಿಸಿ ಆಗ್ಲೇ ಕೂತಿದ್ದೀನಿ, ವಿಡಿಯೋ ಎಡಿಟ್ ಮಾಡ್ಕೊಂಡು ಕೂತಿದ್ದೀನಿ ಇವತ್ತು.
ಹೌದಾ?
ಸೊ ಫಸ್ಟ್ ಟೈಮು ನನ್ನ Z9ಗೆ ಹಿಂದೆಗಡೆ ಲಗೇಜ್ ಕಟ್ತಾ ಇದ್ದೀನಿ. ಸೊ ಇದು ಮೌಂಟ್ ಮಾಡೋಕ್ಕಾಗ್ತಾಯಿಲ್ಲ ಈ ಬಂಜಿ ಕಾರ್ಡಲ್ಲಿ. 4 ಬಂಜಿ ಕಾರ್ಡ್ ಇದ್ದರೆ ಟ್ರೈ ಮಾಡ್ಬೋದಾಗಿತ್ತು. ಇಲ್ಲೇನಂದರೆ ಇಲ್ಲೇನು ಇಲ್ವಲ್ಲ ಸಪೋರ್ಟ್ಗೆ, ಸೊ ಇದು ನಿಲ್ಲಕ್ಕೆ ಆಗ್ತಾ ಇಲ್ಲ. ಅದಕ್ಕೇನು ಮಾಡೋಕ್ಕಾಗಲ್ಲ, ಬ್ಯಾಗ್ ಹಾಕ್ಕೊಂಡು ಹೋಗೋದು. ಓಕೆ, ಸೊ ನಾಷ್ಟ ಎಲ್ಲ ಮುಗೀತು. ನಮ್ಮ ಅರುಣ್ ಅಯ್ಯರು ಸಿಕ್ಕದ, ಅವನು ಎಲ್ಲ ಕುಣಿಗಲ್ಗೆ ಹೋಗ್ಬೇಕಂತೆ ಈಗ, ಇಲ್ಲಾಂದರೆ ಸ್ವಲ್ಪ ಮುಂದೆವರೆಗೂ ಜಾಯ್ನ್ ಆಗಿರೋನು. ಸೊ ಸದ್ಯಕ್ಕೆ ಹಾಸನ್ ಇನ್ನೊಂದು 120 ಕಿಲೋಮೀಟ್ರ್ ಇದೆ. ಸೊ ಹಾಸನ್ ಮೇಲೆ ಹೋಗಿ ಅಲ್ಲೆಲ್ಲ ಒಂದು 120 ಕಿಲೋಮೀಟ್ರ್ ಕಂಟಿನ್ಯೂಸ್ ಆಗಿ ಹೋಗ್ಬಿಟ್ಟು ಆಮೇಲೆ ಎಲ್ಲಾದರೂ ಒಂದು ಕಡೆ ಟೀಗೆ ಹಾಕ್ಬಿಟ್ಟು ಬ್ರೇಕು ನಿಧಾನಕ್ಕೆ ಹೋಗೋಣ. ಡ್ರಿಸಲ್ ಇದೆಯಂತೆ, ಜಾಸ್ತಿ ಮಳೆ ಇಲ್ಲ ಅಂತ ನ್ಯೂಸ್ ಬಂತು, ಬಟ್ ಗೊತ್ತಾಗಲ್ಲ ಯಾವಾಗ ವೆದರ್ ಚೇಂಜ್ ಆಗಿಬಿಡುತ್ತೆ ಅಂತ ಗೊತ್ತಾಗಲ್ಲ. ಯಾವುದಕ್ಕೂ ಎಲ್ಲ ವೆಲ್ ಪ್ರಿಪೇರ್ಡಾಗೇ ಬಂದಿದ್ದೀನಿ, ರೈನ್ ಜಾಕೆಟ್ಸ್ ಎಲ್ಲ ಇದೆ. ಬಟ್ ಏನಾಯಿತು ಅಂತಂದರೆ ಈಗ ಜಸ್ಟು ಬ್ಯಾಗ್ನ ಹಿಂದೆಗಡೆ ಮೌಂಟ್ ಮಾಡೋಣ ಅಂದ್ಕೊಂಡ್ರಿ, ಬಟ್ ಆಗಲಿಲ್ಲ. ಯಾಕಂದರೆ ಗ್ರ್ಯಾಬ್ ರೇಲ್ಸ್ ಇಲ್ಲ. ನನ್ನ ಹತ್ರ ಇರೋದು ಡಬಲ್ ಬಂಜಿ, ಅಂದರೆ ಡಬಲ್ ಸೈಡ್ ಬಂಜಿ. 4 ಸೈಡ್ ಬಂಜಿ ಇದ್ದಿದ್ರೆ ಟ್ರೈ ಮಾಡ್ಬೋದಾಗಿತ್ತು, ಬಟ್ ಇಲ್ಲ ನನ್ನ ಹತ್ರ. ಸೊ ಅದಕ್ಕೆ ಈಗ ಡಬಲ್ ಸೈಡ್ ಬಂಜಿಲಿ ಆಗ್ತಾಯಿಲ್ಲ.
ಗ್ರ್ಯಾಬ್ ರೈಲ್ಸ್ ಇಲ್ವಲ್ಲ, ನೀಟಾಗಿ ಅದು ಸಪೋರ್ಟ್ ಕೂತ್ಕೋತಾ ಇಲ್ಲ. ಸೊ ಅದಕ್ಕೆ ನಾನೇ ಹಾಕ್ಕೊಂಡಿದ್ದೀನಿ ಈಗ ಸದ್ಯಕ್ಕೆ. ಆ್ಯಕ್ಚುಲಿ ಇವತ್ತು ಅನ್ಬಾಕ್ಸ್ ಕರ್ನಾಟಕ ಅವ್ರು ಬರಬೇಕಾಗಿತ್ತು, ಅವ್ರು ಕಾರಲ್ಲಿ ಬರ್ತೀನಿ ಅಂತ ಹೇಳಿದರು. ಬಟ್ ಅವ್ರಿಗೂ ಏನೋ ಕೆಲಸ ಬಂದ್ಬಿಡ್ತು ಅರ್ಜೆಂಟಾಗಿ ಅಂದ್ಬಿಟ್ಟು ಅವ್ರು ಬರೋಕ್ಕಾಗಲಿಲ್ಲ. ಅವ್ರು ಬಂದಿದ್ದಿದ್ರೆ ಟೆನ್ಷನ್ ಇರ್ತಾ ಇರಲಿಲ್ಲ. ಆರಾಮಾಗಿ ನಾನು ಬ್ಯಾಗ್ನ ಕಾರಲ್ಲಿ ಹಾಕ್ಬಿಟ್ಟು ಫ್ರೀಯಾಗಿ ಗಾಡಿ ಓಡಿಸ್ಬೋದಾಗಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ. ಈಗ ಸದ್ಯಕ್ಕೆ ಹಾಸನ್ಗೆ ರೀಚ್ ಆಗಿ ಒಂದು ಟೀ ಕುಡಿದ್ಬಿಟ್ಟು ಅಲ್ಲಿಂದ ಮತ್ತೆ ಶಿರಾಡಿ ಘಾಟ್ ಮೇಲೆ ಹೋಗೋಣ ಅಂತಿದ್ದೀನಿ ಇವಾಗ ಸದ್ಯಕ್ಕೆ. ಅಲ್ಲಿಂದ ಹೋಗ್ತಾ ಶಿರಾಡಿ ಘಾಟ್ ಮೇಲೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ರಿಟರ್ನ್ ಬರ್ತಾ ಚಾರ್ಮಾಡಿ ಘಾಟ್ ಮೇಲೆ ಬರೋಣ ಅಂತ ಇದ್ದೀನಿ. ಸೊ ಒಳ್ಳೆ ವೆದರ್ ಇದ್ದರೆ ಸಾಕು, ಜಾಸ್ತಿ ಮಳೆ ಬೇಡ. ಯಾಕಂದರೆ ಈ ಗಾಡೀಲಿ ಫಸ್ಟ್ ಟೈಮ್ ಅಲ್ವಾ, ನಾನು ಡಾಮಿನಲ್ಲಿ ಇದ್ದಿದ್ರೆ ಫುಲ್ ನೆಂದ್ಕೊಂಡೇ ಹೋಗ್ಬಿಡ್ತಾ ಇದ್ದೆ. ಬಟ್ ಈ ಗಾಡೀಲಿ ಇನ್ನೂ ಎಕ್ಸ್ಪೀರಿಯನ್ಸ್ ಇಲ್ಲ. ಸೊ ಅದಕ್ಕೆ ಜಾಸ್ತಿ ಮಳೆ ಬರೋದು ಬೇಡ, ಅಟ್ಲೀಸ್ಟ್ ಲೈಟ್ ಡ್ರಿಸಲ್ಲು ಆ ಥರ ಇದ್ದರೆ ಓಕೆ. ಸೊ ಏನಕ್ಕಂದರೆ ಚಾರ್ಮಾಡಿ ಘಾಟ್ಗೆ ನಾನು 160 cc ಗಾಡೀಲೂ ಹೋಗಿದ್ದೀನಿ, ನಾನು 180 ಗಾಡೀಲೂ ಹೋಗಿದ್ದೀನಿ, 200 cc ಗಾಡೀಲಿ ಹೋಗಿದ್ದೀನಿ, 400 cc ಗಾಡೀಲಿ ಹೋಗಿದ್ದೀನಿ, ಈಗ 950 cc ಗಾಡೀಲೂ ಹೋಗ್ತಾ ಇದ್ದೀನಿ. ಸೊ ಅದೊಂದು ಖುಷಿ ಚಾರ್ಮಾಡಿ ಘಾಟು. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು ಬರೋಣ, ಬನ್ನಿ ಹೋಗೋಣ. ಸೊ ಈಗ ಹಾಸನ್ ರೀಚ್ ಆದೆ. ಸೊ ನಾನ್ ಸ್ಟಾಪ್ ಅಲ್ಲಿಂದ ಬಂದ್ಬಿಟ್ಟೆ. ಈಗ ಸ್ವಲ್ಪ ಬಿಸಿಲು ಬಂತು, ಆವಾಗಿಂದ ಕ್ಲೌಡಿ ಆಗಿತ್ತು, ಪ್ಲಸ್ ಲೈಟಾಗಿ ಡ್ರಿಸಲ್ ಆಯಿತು ಮಧ್ಯ ಮಧ್ಯೆ ಒಂದೆರಡು ಕಡೆ. ಹಿಂಗೆ ಇದ್ಬಿಟ್ರೆ ಮಾತ್ರ ವೆದರು ಆಹಾ ಚಿಂದಿ ಒಳ್ಳೆ ರೈಡ್ ಆಗಿಬಿಡುತ್ತೆ. ಅದರಲ್ಲೂ ಎಸ್ಪೆಷಲಿ ಸೋಲೋ ರೈಡ್ ಅಂತೂ ಭಾರಿ ಮಜಾ. ಏನಕ್ಕೆ ನಾನು ತುಂಬ ಇಷ್ಟ ಬೀಳ್ತೀನಿ ಅಂತಂದರೆ ಸೋಲೋ ರೈಡ್ ಹೋಗೋಕ್ಕೆ, ನಾನು ಇದಕ್ಕೆ ಮುಂಚೆನೂ ಮಾಡಿದ್ದೀನಿ, ತುಂಬ ಸೋಲೋ ರೈಡ್ಸೇ ಮಾಡೋದು ನಾನು. ಕೆಲವೊಂದು ಸೋಲೋ ರೈಡ್ಸು ನಾನು ಯೂಟ್ಯೂಬಲ್ಲಿ ವೀಡಿಯೋನೇ ಹಾಕಲ್ಲ, ನನ್ನ ಪಾಡಿಗೆ ನಾನು ಹೋಗ್ತೀನಿ ಬಂದ್ಬಿಡ್ತೀನಿ. ಕೆಲವೊಂದು ಗ್ರೂಪ್ ರೈಡ್ಸು ಅಷ್ಟೇ ನಾನು ವೀಡಿಯೋ ಹಾಕಲ್ಲ. ನನಗೆ ಒಂದು ವೀಡಿಯೋ ಚೆನ್ನಾಗಿರಬೇಕು ಅಂದರೆ ಲೈಕ್ ಏನಾದರೂ ಒಂದು ಕಂಟೆಂಟ್ ಇರಬೇಕು ಅದರಲ್ಲಿ, ಇಲ್ಲ ಅಂತಂದರೆ ಹಾಕೋಕ್ಕೆ ಹೋಗಲ್ಲ. ಅಥವಾ ಕೆಲವೊಂದು ಜಾಗನ ನಾನು ಏನು ಮಾಡ್ತೀನಿ ಅಂತಂದರೆ ಎಂಜಾಯ್ ಮಾಡ್ಕೊಂಡಿರ್ತೀನಿ, ವ್ಲಾಗ್ ಮಾಡೋದೇ ಮರ್ತೋಗ್ಬಿಡ್ತೀನಿ. ನನ್ನ ಪಾಡಿಗೆ ನಾನು ಆರಾಮಾಗಿ ರೈಡ್ ಎಂಜಾಯ್ ಮಾಡ್ಕೊಂಡು, ಗ್ರೂಪ್ ರೈಡ್ ಆದರೂ ಪರವಾಗಿಲ್ಲ, ಸೋಲೋ ರೈಡ್ ಆದರೂ ಪರವಾಗಿಲ್ಲ, ರೈಡ್ ಎಂಜಾಯ್ ಮಾಡ್ಕೊಂಡಿರ್ತೀನಿ. ಸೊ ವೀಡಿಯೋ ಮಾಡೋದು ಮರ್ತೋಗ್ಬಿಡ್ತೀನಿ, ಅಥವಾ ವೀಡಿಯೋ ಮಾಡಿದ್ರೂ ಹಾಕೋಕ್ಕೆ ಮನ್ಸು ಬರಲ್ಲ, ಒಂಥರ ಮೆಮೊರಿ ಆಗಿರಲಿ ಆ ಥರ ನನ್ನ ಫೀಲಿಂಗ್ ಒಂದೊಂಥರ. ಸೊ ಪೆಟ್ರೋಲ್ ಹಾಕ್ಸ್ಬೇಕು. ಆಲ್ಮೋಸ್ಟ್ ಮನೇಲಿ ಫುಲ್ ಟ್ಯಾಂಕ್ ಇತ್ತು ನಾನು ನಿಲ್ಲಿಸಿದಾಗ ಗಾಡಿ. ಸೊ ಎತ್ಕೊಂಬಂದೆ, ಇಲ್ಲಿವರೆಗೂ ಬಂತು. ಇನ್ನೂ ಏನು ಬ್ಲಿಂಕ್ ಆಗ್ತಾ ಇಲ್ಲ, ಇನ್ನೂ ಇದೆ ಪೆಟ್ರೋಲ್, ಇನ್ನೂ ಹೋಗುತ್ತೆ. ಬಟ್ ಮುಂದೆ ಅಲ್ಲಿ ನಾನು ಘಾಟ್ ಸೆಕ್ಷನ್ ಸ್ಟಾರ್ಟ್ ಆದಮೇಲೆ ಸಿಗಲ್ಲ, ಅದಕ್ಕೆ ಇಲ್ಲೇ ಅಲ್ಲಿ ಹಾಕ್ಸ್ಬೇಕು. ಇಂಡಿಯನ್ ಆಯಿಲ್ ಅಂತ ಇದೆ, ಬಟ್ ಆ ಕಡೆ ಇದೆ ಅದು. ಇಲ್ಲಿ ಮುಂದೆ ಎಲ್ಲಾದರೂ ನೋಡಬೇಕು. ಫುಲ್ಲು ಕ್ಲೌಡಿ ಕ್ಲೌಡಿ, ಮುಂದೆಗಡೆ ಮಳೆ ಬರುತ್ತೆ ಪಕ್ಕಾ. ಸೊ ಮೈಲೇಜ್ ಬಂದ್ಬಿಟ್ಟು ಸರಿಗೆ ಇನ್ನೂ ತೋರಿಸ್ತಾ ಇಲ್ಲ, ತಿಕ್ಲು ತಿಕ್ಲಂಗೆ ಆಡ್ತೈತೆ. 26, 23, 17 ಏನೇನೋ ಆಡ್ತೈತೆ ನೋಡಿ. ಇಲ್ಲಿ 25 ತೋರಿಸ್ತೈತೆ ಒಂದೊಂದು ಸರಿ, ಹಂಗೆ ಚೇಂಜ್ ಆಗುತ್ತೆ. 22 ಬರುತ್ತೆ, ಮತ್ತು ತಿರ್ಗಿ 18 ಬರುತ್ತೆ. ಸೊ ಅದು ಚೇಂಜ್ ಆಗ್ತಾಯಿದೆ. ಬಟ್ ಈಗ 193 ಕಿಲೋಮೀಟ್ರ್ ಬಂದಿದ್ದೀನಿ ಒಂದು ಫುಲ್ ಟ್ಯಾಂಕಲ್ಲಿ. ಈಗ ಇನ್ನೂ ಪೆಟ್ರೋಲ್ ಇದೆ, ಇನ್ನೂ ಆಲ್ಮೋಸ್ಟ್ 4 ಲೀಟ್ರ್ 5 ಲೀಟ್ರ್ ಇರೋಂಗಿದೆ. 4 ಲೀಟ್ರ್ ಅಂತೂ ಇದ್ದೇ ಇರುತ್ತೆ, ಯಾಕಂದರೆ ಇದು 3 ಲೀಟರ್ಸ್ ಬಂದ ತಕ್ಷಣ ಬ್ಲಿಂಕ್ ಹಾಕಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ನನ್ನ ಅಂದಾಜು ಪ್ರಕಾರ ಒಂದು 4 ಲೀಟ್ರ್ ಮೇಲಂತೂ ಇದೆ. ಸೊ ಇನ್ನೇನು ಸಕಲೇಶ್ಪುರ ಹತ್ತತ್ರ ಬಂದೆ, ಇನ್ನೊಂದು 100 ಕಿಲೋಮೀಟ್ರ್ ಇದೆ Dharmasthala. Okay, so rain jacket ಎಲ್ಲ ಹಾಕ್ಕೊಂಬಿಟ್ಟೆ. ಮುಂದೆಗಡೆ ಮಳೆ ಇದೆ, ಯಾಕೆ ಬೇಕು ಅಂದ್ಬಿಟ್ಟು ಇಲ್ಲೇ ನಿಲ್ಲಿಸಿ ಒಂದು ಟೀ ಕುಡ್ಕೊಂಡು ರೇನ್ ಜಾಕೆಟ್ ಹಾಕ್ಕೊಂಡೆ. ಮುಂದೆ ಎಲ್ಲೂ ಇಂಡಿಯನ್ ಆಯಿಲ್ ಇಲ್ವಂತೆ. ಸೊ ಅದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂತಂದರೆ ಈಗ ಇಲ್ಲೇ HP ಇದೆ. ಸೊ ಸ್ಪೀಡ್ ಹಾಕ್ಸ್ಬಿಡೋಣ ಅಂತ ಇದ್ದೀನಿ. HP super speed ಏನೋ ಅಂತಾರೆ, ಸ್ಪೀಡೇ HP ಬರೋದು ಸ್ಪೀಡೇ. ಸೊ ಪವರ್ ಪೆಟ್ರೋಲ್ ಅಂತ ಕರೀತಾರೆ, ಇಲ್ಲ ಸ್ಪೀಡ್ ಅಂತ ಕರೀತಾರೆ. ಅದೇ ಹಾಕ್ಸ್ಬೋದು ಸದ್ಯಕ್ಕೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಎಲ್ಲಿ ಇಂಡಿಯನ್ ಆಯಿಲ್ ಸಿಗುತ್ತೋ ಅಲ್ಲಿ ಹಾಕ್ಸ್ಕೋಬೇಕು, ಇಲ್ಲ ಅಂತಂದರೆ ಸ್ಪೀಡ್ ಹಾಕ್ಸ್ಬೇಕು. ಶೆಲ್ಲು ಕೂಡ ಇಲ್ಲ ಇಲ್ಲಿ, ಇಲ್ಲಾಂದರೆ ಸಕಲೇಶ್ಪುರ ಒಳಗಡೆ ಹೋಗ್ಬೇಕಂತೆ. ಪವರ್ ಇದೆಯಾ? ಹಾಂ,
ಆ ಕಡೆಯಿಂದ power
full tank.
Full tank power.
ಹಾಂ, ಎಲ್ಲಿ ಕಟ್ಟಾಗುತ್ತೆ ಅಲ್ಲಿ ನಿಲ್ಲಿಸ್ಬಿಡು ಸಾಕು.
ಪವರ್ ಆಗ್ಬೇಕಾ?
ಹಾಂ ಹಾಂ, ಪವರು HPಲಿ ಪವರು, ಇಂಡಿಯನ್ ಆಯಿಲಲ್ಲಿ XP 95 13 15.
ಬೇರೆ ನಾರ್ಮಲ್ ಆಗಲ್ಲ. ಪವರ್ ಎಷ್ಟು ಬರುತ್ತೆ ಅಣ್ಣ? mileage
ಹಾಂ, ಸಾಕು ಬಿಡು. 1455. ಸೊ ಈಗ ಮೇನ್ ಇರೋದು ನಮ್ಮ ಶಿರಾಡಿ ಘಾಟಿಗೆ ಮುಂಚೆನೇ ಆ ರೋಡ್ ಇದೆಯಲ್ಲ, ಅದು ರೆಡಿ ಆಗಿಲ್ವಲ್ಲ, ಆ ರೋಡ್ ಸ್ವಲ್ಪ ನೋಡ್ಕೊಂಡು ಹೋದರೆ, ಮಳೆ ಬೇರೆ ಎಲ್ಲೆಲ್ಲಿ ಹಳ್ಳ ಇರುತ್ತೆ ಗೊತ್ತಾಗಲ್ಲ, ನೀರು ತುಂಬಿಟ್ಟಿರುತ್ತೆ. ಯಾವ್ದಾನ ಒಂದು ಕಾರ್ ಗೀರ್ ಹಿಂದೆ ಹೋದರೆ ಅವ್ರದ್ದು ವೀಲ್ ನೋಡಿಕೊಂಡು ನಾನು ಮೆನೂರ್ ಮಾಡ್ಬೋದು, ಈ ಕಡೆನ ಆ ಕಡೆನ ಅಂತ. ಸ್ವಲ್ಪ ದೂರನೇ, ಸ್ವಲ್ಪ ದೂರ ಅಂದರೆ ಒಂದು 4-5 ಕಿಲೋಮೀಟ್ರ್ ಏನೋ ಇರಬೇಕನ್ನ, ಸರಿ ಗೊತ್ತಿಲ್ಲ ಎಷ್ಟು ಕಿಲೋಮೀಟ್ರ್ ಇದೆ ಅಂತ, ಬಟ್ ಸುಮಾರು ದೂರ ಇದೆ. ಬ್ಯಾಗಲ್ಲಿ ಬಟ್ಟೆ ಚಾರ್ಜರು ಎಲ್ಲ ಇದೆ, ತಳ ನೆಂದೋಗ್ಬಿಟ್ರೆ ಕಷ್ಟ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಇಲ್ಲ ಬ್ಯಾಗ್ ಕವರ್ ಹಾಕ್ಬಿಟ್ಟು ಅದ್ರ ಮೇಲೆ ರನ್ ಜಾಕೆಟ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬನ್ನಿ ಎಲ್ಲ ನಿಲ್ಸೋಣ ಗಾಡಿ, ರೈನ್ ಮೋಡಿಗೆ ಬಂದ್ಬಿಡೋಣ. ರೈನ್ ಮೋಡ್ಗೆ ಹಾಕ್ಕೊಂಡು. ಸೊ ಆ್ಯಕ್ಚುಲಿ BPಲಿ ಸ್ಪೀಡ್ ಸಿಗೋದು ಅಂದರೆ ಭಾರತ್ ಪೆಟ್ರೋಲಿಯಮಲ್ಲಿ, HP ಬಂದ್ಬಿಟ್ಟು ಹಿಂದೂಸ್ತಾನ್ ಪೆಟ್ರೋಲಿಯಮ್ಮು, ಅದರಲ್ಲಿ ಪವರ್ ಸಿಗೋದು. ಸೊ ಅವಾಗೇ ಕನ್ಫ್ಯೂಸ್ ಆಗ್ಬಿಟ್ಟೆ. ಓಕೆ, ಸೊ ಇಲ್ಲಿಂದ ನಮ್ಮ ಶಿರಾಡಿ ಘಾಟು ಎಂಟ್ರೆನ್ಸು ಇನ್ನೂ ಇಲ್ಲ, ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕು. ಆ ಮಂಜರಾಬಾದ್ ಫೋರ್ಟೆಲ್ಲ ದಾಟಿ ಹೋಗ್ಬೇಕು, ಅವಾಗ ಕರೆಕ್ಟಾಗಿ ಸಿಗುತ್ತೆ. ಸೊ ಮಳೆ ಏನಿಲ್ಲ ಅಷ್ಟೊಂದು, ಸದ್ಯಕ್ಕೆ ಬಂದೋಗಿದೆ. ಅದೇ ಲೈಟ್ ಡ್ರಿಸಲ್ ಆಗ್ತಾಯಿದೆ. ಆವಾಗ ಡಾರ್ಕ್ ಕ್ಲೌಡ್ ನೋಡಿದೆ, ಆ ಕಡೆ ಇನ್ನೂ ಡಾರ್ಕ್ ಕ್ಲೌಡ್ಸ್ ಇದೆ. ಸೊ ಆ ಕಡೆ ಬಂದರೂ ಬರ್ಬೋದು ಮಳೆ ಧರ್ಮಸ್ಥಳದಲ್ಲಿ. ಸೊ ಇನ್ನೊಂದು ಶಿರಾಡಿ ಘಾಟ್ ಎಂಟ್ರ್ ಆಗಿದ್ದೀನಿ ಶಿರಾಡಿ ಘಾಟ್ನ. ಓಕೆ, ಸೊ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಹೋಪ್ ಇಷ್ಟ ಆಗಿದೆ ಅನ್ಕೊಂತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಹಾಗೆ ಒಂದು ಶೇರ್ ಮಾಡಿಬಿಡಿ, ಲೈಕ್ ಮಾಡಿಬಿಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶಿರಾಡಿ ಘಾಟ್ ದಾಟ್ಕೊಂಡು ಧರ್ಮಸ್ಥಳಕ್ಕೆ ಹೋಗೋದು ನೋಡ್ತೀರಾ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ ಕನ್ನಡ ಮೋಟೋ ವ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾಯಿರಿ. ಸೊ ಇಲ್ಲಿ ಎರಡು ನಾಯಿ ಇದೆ ನೋಡಿ, ಒಂದು ಬಾಲ ಮೇಲಿದೆ, ಒಂದು ಬಾಲ ಕೆಳಗಿದೆ. ಸೊ ಬಾಲ ಮೇಲಿರೋ ನಾಯಿನ ನಂಬಿ, ಬಾಲ ಕೆಳಗಡೆ ಇರೋ ನಾಯಿನ ನಂಬೇಡಿ. ಆ ಸ್ಟೋರಿನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಏನಕ್ಕೆ ಅಂತ.